Hello everyone, welcome back to my YouTube channel Aadhyaroopajodiಗೆ ಸ್ವಾಗತ ಸುಸ್ವಾಗತ. ಸೊ I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಸ್ಯಾಟರ್ಡೆ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. 4-5 ಡೇಸಿಂದ ನಾನು ವ್ಲಾಗ್ಸೇ ಮಾಡಿಲ್ಲ, because full ಹುಷಾರಿರಲಿಲ್ಲ, ಏನಾಯಿತೋ ಗೊತ್ತಿಲ್ಲ. ಸೊ ಬುಧವಾರ ನೈಟಿಂದ ಊಟ ಮಾಡಿಲ್ಲ ಗೈಸ್ ನಾನು. ಒಂಥರ ಹೊಟ್ಟೆಲೇನೋ ಸಂಕಟ, ಗಂಟ್ಲೆಲ್ಲ ಉರಿ, ಒಂಥರ ವಾಮಿಟಿಂಗು. ಸೊ ಜೀವ ಏನಕ್ಕಾದ್ರೂ ಬದುಕಿದೆಯೋ ಅನಿಸ್ಬಿಡ್ತು, ಆ ಥರ ಆಗೋಗ್ಬಿಟ್ಟಿತ್ತು 3 ಡೇಸು. ಸೊ 2 ಡೇಸು ಹಾಗೆ ಹೀಗೆ ಮಾತ್ರೆ, ಗ್ಯಾಸ್ಟ್ರಿಕ್ ಮಾತ್ರೆ ಎಲ್ಲ ತೊಗೊಂಬಂದು ಕೊಟ್ಟರು, ಹಸ್ಬೆಂಡು ನೋಡಿಕೊಂಡ್ರು. ಬಟ್ ಸರಿಯೇ ಹೋಗಲಿಲ್ಲ, ವಾಮಿಟು ಮತ್ತು ಡಿಸೆಂಟ್ರಿ ಎಲ್ಲ ಸ್ಟಾರ್ಟ್ ಆಗೋಯಿತು. ಎದ್ದೇಳೋಕ್ಕೆ ಆಗ್ತಾಯಿರಲಿಲ್ಲ, ಸುಸ್ತು. ಸೊ ಹೀಗೆ ಮಲ್ಕೊಂಡ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ನೆನ್ನೆ ಹಾಸ್ಪಿಟ್ಲಿಗೆ ಹೋಗಿ ಗ್ಲೂಕೋಸ್ ಎಲ್ಲ ಹಾಕ್ಸ್ಕೊಂಬಂದರು. ಸೊ ಡಾಕ್ಟ್ರು ಫುಡ್ ಪಾಯ್ಸನ್ ಆಗಿದೆ ಅಂತ ಹೇಳಿದ್ರು. ಹೊರಗಡೆ ಫುಡ್ ಏನು ತಿಂದಿಲ್ಲ, ಮನೆಯಲ್ಲೇ ಫುಡ್ ತಿಂದಿದ್ದೆ, ಗೊತ್ತಿಲ್ಲ. ಮೋಸ್ಟ್ಲಿ ಕಡಲೆಕಾಯಿ ತಿಂದೆ ಬೇಯಿಸಿರೋದು. ಸೊ ಅದರಿಂದ ಗ್ಯಾಸ್ಟ್ರಿಕ್ ಆಗಿ ಆ ಥರ ಆಗಿದೆ ಏನೋ ಗೊತ್ತಿಲ್ಲ. ಸೊ ಅದೇ ಬರೀ Barleyganjji, ಎಳ್ನೀರು, ಅನ್ನ, ಮಜ್ಜಿಗೆ, ಖಾರ ಏನೂ ತಿನ್ನಬೇಡಿ, ಇಡ್ಲಿ ಈ ಥರದ್ದೇ ಫುಡ್ ತಿನ್ನಿ ಅಂತ ಹೇಳಿದ್ದಾರೆ. ಸೊ ಇವತ್ತು ಸ್ವಲ್ಪ ಓಕೆ, because ನಾನು ಮಲ್ಕೊಂಡ್ರೆ ಇನ್ನು ಅದನ್ನು ನೋಡ್ಕೊಳ್ಳೋದು ಕಷ್ಟ ಆಗ್ಬಿಡುತ್ತೆ. Because 3 days ಪಾಪ ಹಸ್ಬೆಂಡೇ ನೋಡಿಕೊಂಡು ಅವರೇ ಎಲ್ಲ ರೆಡಿ ಮಾಡಿ ಸ್ಕೂಲ್ಗೆ ಕಳಿಸಿದ್ರು.
ನಾನೊಂದು ಪಾಯಿಂಟ್ ಹೇಳ್ತೀನಿ.
ಒಂದಿನ ಹೋಟ್ಲಲ್ಲಿ ಟಿಫನ್ನು, ಒಂದಿನ ಮೇಲ್ಗಡೆ ಪಾಪ ಓನರ್ ಆಂಟಿ ತುಂಬಾ ಹೆಲ್ಪ್ ಮಾಡಿದ್ರು. ಅವರು ಒಂದೆರಡು ದಿನ ಟಿಫನ್ನು ಮತ್ತು ಸಾಂಬಾರು ಎಲ್ಲ ಕೊಟ್ಟಿದ್ದರು.
ನಾನೊಂದು ಪಾಯಿಂಟ್ ಹೇಳ್ತೀನಿ. ನಾನೊಂದು ಪಾಯಿಂಟ್ ಹೇಳ್ತೀನಿ.
ಅಮ್ಮ ಮನೆಯಿಂದ ಸಾಂಬಾರು ತೊಗೊಂಬರೋಕ್ಕೆ ಅಮ್ಮಂಗೂ ಹುಷಾರಿರಲಿಲ್ಲ. ಟೈಮ್ ನೋಡಿ ಯಾವ ಥರ ಹೇಗಾಗುತ್ತೆ ಅಂತ ಗೊತ್ತಾಗೋದಿಲ್ಲ.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಹುಷಾರಾದ್ಮೇಲೆ ಅಷ್ಟೇ ವಟ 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 ಅಂತಿರ್ತಾರೆ.
ನೋಡಿ, ಎಲ್ಲರಿಗೂ ಅಮ್ಮ ಬೇಗ ಹುಷಾರಾಗಲಿ ಅಂತ ಚಿಂತೆ ಆದರೆ ಇವಳಿಗೆ ನಮ್ಮಮ್ಮ ಹುಷಾರಾದರೆ ಬಾಯಿ ಸೈಲೆಂಟಾಗಿರಲ್ಲ ಅಂತ ಹೇಳ್ತಾ ಇದ್ದಾಳೆ. ಸೊ ಇನ್ನು ಇವತ್ತು ಕೆಲಸ ಜಾಸ್ತಿ ಇದೆ, ಬಟ್ಟೆ ಎಲ್ಲ ಹಾಕಬೇಕು ಮಿಷಿನ್ಗೆ. ಆದ್ಯನಿಗೂ ಪಾಪ ನಿನ್ನೆಲ್ಲ ಫುಲ್ಲು ಕಾಫಿತ್ತು. ಸೊ ಹಾಗಾಗಿ ಇವತ್ತು ಸ್ಕೂಲಿಗೆ ಕಳಿಸಿಲ್ಲ. ಹಸ್ಬೆಂಡು ಹೋಟ್ಲಲ್ಲಿ ಟಿಫನ್ ತೊಗೊಂಬಂದು ಕೊಟ್ಬಿಟ್ಟು ಪಾಪ ಡ್ಯೂಟಿಗೆ ಹೋದರು. ಅವರು 3-4 ಡೇಸಿಂದ ಸರಿಯಾಗಿ ಡ್ಯೂಟಿನೇ ಮಾಡಿರಲಿಲ್ಲ, ಹುಷಾರಿಲ್ವಲ್ಲ, ಈ ಕಡೆನೇ ಮನೆ ಕಡೆನೇ ಅವ್ರಿಗೂ ಕೂಡ ಜ್ಞಾನ ಇತ್ತು. ಹಾಗಾಗಿ ಸೊ ಟಿಫನ್ ಮಾಡಿ ಮತ್ತೆ ನಾನು ಸಿಗ್ತೀನಿ ಗೈಸ್. ಸೊ ಇನ್ನು ನೈಟೆಲ್ಲ ಮಾತ್ರೆ ತಿಂದಿರ್ತೀನಲ್ವ, ಫುಲ್ಲು ಸುಸ್ತಂದರೆ ಸುಸ್ತು. ಆದ್ಯಗೂ ಕಾಫಿ ಇತ್ತು ಅಂತ ಹೇಳ್ಬಿಟ್ಟು ಅವಳಿಗೂ ಟಾನಿಕ್ ಹಾಕಿದ್ದೆ. ಸೊ ಹಾಗಾಗಿ ಫಸ್ಟು ತಿಂಡಿ ತಿನ್ಕೊಂಡು ಆಮೇಲೆ ಮುಂದಿನ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು 3 ಇಡ್ಲಿ ತಂದಿದ್ದರು ಚಿಕ್ಕದು. ಸೊ ಇಬ್ಬರು ಒಂದೂವರೆ ಒಂದೂವರೆ ತಿನ್ನಿ ಅಂತ ಹೇಳ್ಬಿಟ್ಟು, ಸೊ ಫಸ್ಟು ಒಂದೊಂದು ಹಾಕ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಆದ್ಯಗೊಂದು ನಾನೊಂದು ಹಾಕ್ಕೊಂಡು ತಿಂತಾಯಿದ್ದೀವಿ. ಸೊ ಏನು ತಿನ್ನೋಕ್ಕೆ ಆಗ್ತಾಯಿಲ್ಲ, ಬಾಯೆಲ್ಲ ಒಂಥರ ಕಹಿ ಕಹಿ.
ಸೊ ತಿಂದಿಲ್ಲ ಅಂದರೆ ಸುಸ್ತಾಗುತ್ತೆ, ಮೇಲೆ ಎದ್ದೇಳೋಕ್ಕಾಗಲ್ಲ. ನಾನು ಮಲ್ಕೊಂಡ್ರೆ ಮತ್ತು ಪಾಪ ಇವಳನ್ನ ಯಾರು ನೋಡ್ಕೊಳ್ತಾರೆ? ಅವಳಿಗೋಸ್ಕರ ಸ್ವಲ್ಪ ಆದ್ರೂ ತಿಂದು ಸ್ಟ್ರೆಂತ್ ಆಗಬೇಕು ಅಂತ ಹೇಳ್ಬಿಟ್ಟು ಹೇಗೋ ನೀರು ಕುಡ್ಕೊಂಡು ಇಬ್ಬರು ಒಂದೊಂದು ಇಡ್ಲಿ ತಿಂದ್ವಿ. ಸೊ ಅದಾದಮೇಲೆ ಇನ್ನು ವಾಷಿಂಗ್ ಮಿಷಿನ್ಗೆ ಬಟ್ಟೆನೇ ಹಾಕಿರಲಿಲ್ಲ, ಒಂದು ವಾರ ಆಗಿತ್ತು. ಹಾಗಾಗಿ ವಾಷಿಂಗ್ ಮಿಷಿನ್ಗೂ ಕೂಡ ಬಟ್ಟೆನ ಹಾಕ್ತಾಯಿದ್ದೀನಿ. ಸೊ ನಮ್ಮನೆ ಹತ್ರ ಬಿಸಿಲೇ ಇರೋದಿಲ್ಲ ಗೈಸ್, ಬರೀ ಬಾಲ್ಕನಿ ಇದೆ, ಬಾಲ್ಕನಿಲೇ ಬಟ್ಟೆ ಹಾಕಬೇಕು. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕಿ ಡ್ರೈ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸೊ ಈಗ ಬಟ್ಟೆ ಹಾಕ್ತಾಯಿದ್ದೀನಿ. ಬಟ್ಟೆ ಹಾಕಿ ಆಮೇಲೆ ಪಾತ್ರೆ ತೊಳೆಯೋಣ ಅಂತ ಹೇಳ್ಬಿಟ್ಟು ಪಾತ್ರೆ ತೊಳೆಯೋಕ್ಕೆ ಹೋದೆ. ಸೊ ಆದ್ಯ TV ನೋಡ್ತಿದ್ಲು, ಪಾಪ ಅವಳಿಗೂ ಹುಷಾರೇ ಇರಲಿಲ್ಲ, ತುಂಬಾ ಸುಸ್ತಾಗೋಗ್ಬಿಟ್ಟಿದ್ಲು. ಸೊ ಇನ್ನು Barleyganjji ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಸ್ಬೆಂಡು ಬೆಳಗ್ಗೆ ಇಡ್ಲಿಗೆ ಹೋಗಿದ್ರಲ್ಲ, ಸೊ ಆವಾಗ ಬಾರ್ಲಿ ತೊಗೊಂಬಂದಿದ್ರು. ಅದನ್ನು ಚೆನ್ನಾಗಿ ತೊಳೆದು ಒಣಗಿಸಿ ಸೊ ಈಗ ಅದನ್ನು ಪೌಡ್ರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹುರ್ಕೊಳ್ತಾ ಇದ್ದೀನಿ. ಸೊ ಅಟ್ಲೀಸ್ಟ್ ಈ ಪೌಡ್ರ್ ಕುಡಿದ್ರೆ ಸೊ ಸುಸ್ತಾಗೋದಿಲ್ಲ, ಮತ್ತು ಸ್ವಲ್ಪ ಎನರ್ಜಿ ಕೊಡುತ್ತೆ, ಮತ್ತು ಬಾಡಿಗೆ ತಂಪು ಅಂತ ಹೇಳ್ಬಿಟ್ಟು ಹುರಿದ್ಬಿಟ್ಟು ನೋಡಿ ಈಗ ಈ ರೀತಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ. ಈ ಪೌಡ್ರ್ ಕುಡಿದ್ರೆ ಸುಸ್ತು ಆಗೋದಿಲ್ಲ, ಮತ್ತು ಬಾಡಿ ಹೀಟಿದ್ರೆ ಕೂಲು ಕೂಡ ಆಗುತ್ತೆ. ಸೊ ಈ ರೀತಿ ನಾನು ಖಾಲಿ ಆದ ತಕ್ಷಣ ತೊಗೊಂಬಂದು ಮಾಡಿ ಈ ಥರ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿ ಎತ್ತಿಟ್ಕೊಬಿಡ್ತೀನಿ. ನನಗೆ ಅದ್ದೆಗೆ 1.5 ಸ್ಪೂನ್ 2 ಸ್ಪೂನ್ ಹಾಕಿದ್ರೆ 2 ಲೋಟ Barleyganjji ರೆಡಿ ಆಗಿಬಿಡುತ್ತೆ. ಸೊ ನೀವು ಟ್ರೈ ಮಾಡಿ, ಸುಸ್ತು ಏನಾದರೂ ಇದ್ದರೆ ಸೊ ಇದನ್ನು ಟ್ರೈ ಮಾಡಿ, ನಿಮಗೆ ಸುಸ್ತು ಅನ್ನೋದು ಖಂಡಿತ ಕಡಿಮೆ ಆಗುತ್ತೆ. ಸೊ ನಾನು ಸುಮಾರು ಒಂದು 3 ವರ್ಷದಿಂದ ಈ Barleyganjiನ ಕುಡಿತಾ ಬರ್ತಾಯಿದ್ದೀನಿ. ನನಗಂತೂ ರಿಸಲ್ಟ್ ಸಖತ್ತಾಗಿ ಸಿಕ್ಕಿದೆ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು. ಇನ್ನು ಅದೇ ಕೆಮ್ಮಿತ್ತು ಅಂತ ಹೇಳ್ಬಿಟ್ಟು ಲೀವ್ ಹಾಕ್ಸಿದ್ದೆ. ರಾತ್ರಿ ಫುಲ್ಲು ನಿದ್ದೆನೂ ಮಾಡಲಿಲ್ಲ, ಅಟ್ಲೀಸ್ಟ್ ರೆಸ್ಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಲೀವ್ ಹಾಕ್ಸಿದ್ರೆ ಅವಳು ಮೊಬೈಲಲ್ಲಿ ಗೇಮ್ ಡೌನ್ಲೋಡ್ ಮಾಡ್ಕೊಂಡು ಗೇಮ್ ಆಡ್ತಾ ಕೂತಿದ್ಲು. ಬೈತಾ ಇದ್ದೆ, ಸೊ ನಿನ್ಗೇನಕ್ಕೆ ಲೀವ್ ಹಾಕ್ಸಿದ್ದು, ಇರು ನಿಮ್ಮ ಮ್ಯಾಮ್ಗೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಎದುರಿಸ್ತಾ ಇದ್ದೆ. ಏನೋ ಹೇಳೋಗು ಅಂತ ಅವಳು ಕೂಡ ನನ್ನ ರೇಗಿಸ್ತಾ ಇದ್ಲು. ಇನ್ನು ವಾಷಿಂಗ್ ಮಿಷಿನ್ ತೊಗೊಳ್ಬೇಕಾದ್ರೆ ನಮಗೆ ಲಕ್ಕಿ ಕೂಪನ್ ಕಾರ್ಡ್ ಅಂತ ಕೊಟ್ಟಿದ್ದರು. ಸೊ ಲಕ್ಕಿರೋರಿಗೆ ಕಾರು, ಬೈಕು, ಕ್ಯಾಶ್ ಪ್ರೈಸು ಎಲ್ಲ ಸಿಕ್ತು. ಬಟ್ ನನಗೆ ಬ್ಯಾಡ್ ಲಕ್ಕು, ಬರೀ 700 ರೂಪಾಯಿ ಸಿಕ್ತು ಗೈಸ್. ಮೆಸೇಜ್ ಮಾಡಿದರು, ಸೊ ಆ ಪಾಯಿಂಟ್ನ ರೆಡಿ ಮಾಡ್ಕೊಳ್ಳಿ 3-4 ಡೇಸಲ್ಲಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಹೋಗಿ ಸರಿ Cooker ಬೇಕಿತ್ತು ಅಂತ ಹೇಳ್ಬಿಟ್ಟು, because ನಮ್ಮ ಮನೇಲಿ ಒಂದೇ ಒಂದು Cooker ಇತ್ತು 7 ಲೀಟರ್ಸ್ದು, ಅದನ್ನೇ ಉಜ್ಜಿ ಮಾಡಬೇಕಾಗಿತ್ತು. ಹಾಗಾಗಿ ಒಂದು Cooker ಇರಲಿ ಅಂತ ಹೇಳ್ಬಿಟ್ಟು 3 ಲೀಟ್ರ್ ಪಿಜನ್ Cookerನ ಸೆಲೆಕ್ಟ್ ಮಾಡಿ ತೊಗೊಂಬಂದ್ವಿ. 700 ರೂಪಾಯಿ ಆಲ್ರೆಡಿ ನನಗೆ ಲಕ್ಕಿ ಡ್ರಾಲಿತ್ತು. ಸೊ ಇನ್ನು 300 ರೂಪಾಯಿ ಹಾಕ್ಬಿಟ್ಟು ತೊಗೊಂಬಂದ್ವಿ. 3 ಜನನೇ ಅಲ್ವಾ ಇರೋದು, ಪುಟ್ಟದಾಗಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತೊಗೊಂಬಂದ್ವಿ. ಸೊ ನನಗೆ ವಾಟ್ರ್ ಬಾಟ್ಲು ಇಷ್ಟ ಇತ್ತು ಆದಿನ್ಗೆ. ಎಷ್ಟೊಂದು ವಾಟ್ರ್ ಬಾಟ್ಲು ಪ್ರತಿ 6 ತಿಂಗಳಿಗೊಂದ್ಸತಿ ಚೇಂಜ್ ಮಾಡ್ತಾನೇ ಇರ್ತೀವಿ. ಸೊ ಬೇಡ Cooker ತಗೋ, ಒಂದರಲ್ಲೇ ಎಷ್ಟಂತ ಮಾಡ್ತೀಯ, ಅದು ಹಳೇದಾಗೋಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಹಸ್ಬೆಂಡು ಬೈದ್ಬಿಟ್ಟು Cooker ಕೊಡಿಸಿದ್ದು. ಸೊ ಚೆನ್ನಾಗಿದೆ ಅಲ್ವಾ? ಸೊ ಹೊಸ್ದಾಗಿದ್ದಾಗ ಚೆನ್ನಾಗಿತ್ತು, ಯೂಸ್ ಮಾಡ್ತಾ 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 ಹಾಳಾಗ್ಬಿಡುತ್ತೆ. ಸೊ ಹೆಣ್ಮಕ್ಳಿಗೆ ಏನಾದರೂ ಮನೆಗೆ ಸಾಮಾನು ತೊಗೊಂಬಿಟ್ರೆ ಆಗೋ ಖುಷಿ ಇದೆಯಲ್ವಾ? ಸೊ ಒಡವೆ ತಗೊಂಡಷ್ಟೇ ಖುಷಿ ಆಗ್ಬಿಡುತ್ತೆ. ಇನ್ನು ಮನೆಗೆ ಬಂದು ಸೊ ಬಾಲ್ಕನಿಯಲ್ಲಿ ಪಾರಿವಾಳಗಳೆಲ್ಲ ತುಂಬಾ ಕೆಲಸ ಕೊಡ್ತವೆ ಗೈಸ್. ವಾರ ವಾರ ಕ್ಲೀನ್ ಮಾಡಿದ್ರು ಸೊ ಮತ್ತೆ ಮತ್ತೆ ಆ ಕಡ್ಡಿಗಳೆಲ್ಲ ತೊಗೊಂಬಂದು ಹಾಕೋದು, ಅದ್ರ ಪುಕ್ಕ ಎಲ್ಲ ಬೀಳ್ಸೋದು ಎಲ್ಲ ಮಾಡ್ತಾವೆ. ಹಾಗಾಗಿ ಹಸ್ಬೆಂಡ್ ಕ್ಲೀನ್ ಮಾಡಿಕೊಡ್ತಾಯಿದ್ರು. ನನಗೆ ಹುಷಾರಿರ್ಲಿಲ್ವಲ್ಲ, ಹಾಗಾಗಿ ಪಾಪ ಕೆಲಸ ಏನೂ ಮಾಡಿಸ್ತಾ ಇರಲಿಲ್ಲ. ಪಾತ್ರೆ ಎಲ್ಲ ಅವರೇ ವಾಶ್ ಮಾಡಿಕೊಡೋದು, ಆ ಥರ ನೋಡಿಕೊಂಡ್ರು. ಸುಸ್ತಾಗೇ ಇತ್ತು ಅಂತ ಹೇಳ್ಬಿಟ್ಟು ನೈಟ್ಗೆ ಒನ್ ಟೈಮ್ಗೆ ಅಂತ ಹೇಳ್ಬಿಟ್ಟು ಲೆಮನ್ ರೈಸ್ ಮಾಡಿದ್ದೆ. ಅದೇನಿಗೆ ಅವರೇ ತಿನ್ನಿಸ್ತಾ ಇದ್ದಾರೆ. Because ನನಗೆ ಫೋಟೋ ಹಿಡಿಬೇಡ, ವೀಡಿಯೋ ಮಾಡಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಸೊ ಪರವಾಗಿಲ್ಲ ತಿನ್ನಿಸು, ಏನೂ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ಯಾರು ಹೇಗೆ ಅಂತ ಹೇಳ್ಬಿಟ್ಟು ಈ ಹುಷಾರಿಲ್ಲದ ಟೈಮಲ್ಲೇ ಗೊತ್ತಾಗೋದು ಗೈಸ್, ನಿಜ ಹೇಳ್ತೀನಿ. ಸೊ ಒಂದು ನೀರು ಕೂಡ ನಾನು ಎತ್ಕೊಂಡು ಹೋಗಿ ಕುಡ್ದಿಲ್ಲ, ಅಷ್ಟು ಒಂದು ವಾರ ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು ನನ್ನ ಹಸ್ಬೆಂಡು. ಸೊ ಥ್ಯಾಂಕ್ಫುಲ್. ದೇವರು ಆಸ್ತಿ ಒಡವೆ ಕೊಟ್ಟಿಲ್ಲ ಅಂತ ಹೇಳಿದ್ರು ಒಂದು ಒಳ್ಳೆ ಹಸ್ಬೆಂಡನ್ನ ನನಗೆ ಕೊಟ್ಟಿದ್ದಾರೆ. ಸೊ ಅದಕ್ಕೆ ನನ್ನ ದೇವ್ರಿಗೆ ಯಾವಾಗೂ ಚಿರಋಣಿ ಇರ್ತೀನಿ. ಸೊ ಇವತ್ತಿನ ವೀಡಿಯೋ ಇಷ್ಟೇ ಗೈಸ್.